Hi hello, welcome back to my channel. ಹೆಂಗಿದ್ದೀರಿ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೆ ನೋಡಿರಿ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಇವತ್ತು ನೋಡಿ, ಶ್ರಾವಣ ಇರೋದ್ರಿಂದ ಹಾಗೆ ಸಂಡೇ ಅಂದರೆ ರವಿವಾರ ನಮ್ಮ ಮನೆ ದೇವ್ರ ವಾರ, ಹಾಗಾಗಿ ನಮ್ಮ ಮನೆ ದೇವ್ರಿಗೆ ಹೊಂಟಿದ್ದೀವಿ. ದೇವಸ್ಥಾನ ಹೇಗಿದೆ, ಹಾಗೆ ಅಲ್ಲಿನ ಒಂದು ಆಚರಣೆಯನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ದೇವಸ್ಥಾನವನ್ನು ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ಕೊಡ್ತೀನಿ.
ನಾವು ಹೋಗ್ತಿರೋ ದೇವಸ್ಥಾನ ನಮ್ಮೂರಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಇದೆ. ರಾಣೆಬೆನ್ನೂರು ತಾಲೂಕು ದೇವರಗುಡ್ಡ ಅಂತ ಹೇಳಿ ದೇವರಗುಡ್ಡದ ಒಂದು ಮಾಲತೇಶ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ ಇವತ್ತು ನಾವು. ಇವತ್ತು ಸಂಡೇ ಇರೋದ್ರಿಂದ ನಮ್ಮ ಮನೆ ದೇವ್ರ ವಾರ, ಅದು ರವಿವಾರ. ಸಾಕಷ್ಟು ಜನ ಬರ್ತಾರೆ ಅಲ್ಲಿ ನೋಡಲಿಕ್ಕೆ, ಕಣ್ಣುಗಳೇ ಸಾಲದು. ಪ್ರತಿನಿತ್ಯನೂ ಇದೇ ಥರ ಇರುತ್ತೆ. ಈಗ ಶ್ರಾವಣ ಮಾಸದಲ್ಲಿ ಕೂಡ ತುಂಬ ರಶ್ ಇರುತ್ತೆ ದೇವಸ್ಥಾನ. ಇದು ಇನ್ನೂ ಬೆಳಗಿನ ಜಾವನೇ ಎಷ್ಟೊಂದು ರಶ್ ಇದೆ, ತುಂಬ ಗದ್ದಲ ಅಂದರೆ ಗದ್ದಲ. ನೋಡ್ತಾ ಇದ್ದೀರಲ್ಲ ನೀವು, ಇದು ನಾವು ಎಂಟು ಗಂಟೆಗೆ ಅಲ್ಲಿದ್ದೇವೆ ಇವಾಗ. ಇನ್ನೂ ಬರ್ತಾ ಬರ್ತಾ ಟೈಮ್ ಆದಂಗೆಲ್ಲ ತುಂಬ ರಶ್ ಆಗುತ್ತೆ ರಶ್ ಆಗುತ್ತೆ ಇಲ್ಲಿದು. ಇವಾಗ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಬಂದ್ವಿ ನಾವು ದೇವ್ರ ಗುಡ್ಡಕ್ಕೆ. ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಹಣ್ಣು ಕಾಯನ್ನು ಕೂಡ ನಾವು ತಗೊಳ್ತಾ ಇದ್ದೀವಿ ಒಂದು ದೇವರಿಗೆ ಹಣ್ಣುಕಾಯಿ ಮಾಡಿಸ್ಲಿಕ್ಕೆ. ಈಗ ನಾವು ಹಣ್ಕಾಯನ್ನು ತಗೊಂಡ್ವಿ. ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿದ್ದ ಒಂದು ಎಷ್ಟಂದರೆ ಅರ್ಧ ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿವರೆಗೂ ನಾವು ನಡ್ಕೊತ ಹೋಗಬೇಕು. ಯಾಕಂದರೆ ಇದು ದಿಬ್ಬ ತುಂಬ ಇದೆ, ಹತ್ಕೊತ ಹೋಗಬೇಕು. ಇವಾಗ ನೋಡ್ರಿ, ದ್ವಾರ ಬಾಗಿಲಕ್ಕೆ ಬಂದ್ವಿ ನಾವು. ದೇವಸ್ಥಾನದ ಒಂದು ದ್ವಾರ ಬಾಗಿಲಕ್ಕೆ ಬಂದ್ವಿ. ಇಲ್ಲಿಂದ ಮತ್ತೆ ಮುಂದೆ ಹೋಗಬೇಕು ನಾವು ನಡ್ಕೊಂತ. ಇದು ತುಂಬ ಹೈಟ್ ಇದೆ ದೇವಸ್ಥಾನ, ಹಾಗೆ ಗುಡ್ಡ ಹತ್ತದಂಗೆ ಹತ್ತಬೇಕು. ನೋಡಿ, ಬೆಳಗ್ಗೆನೇ ಇಷ್ಟೊಂದು ರಶ್ ಇದೆ, ಜನಗದ್ದಲ ತುಂಬ. ಆಮೇಲೆ ರೋಡಲ್ಲೆಲ್ಲ ಬೈಕ್ಗಳು, ಕಾರ್ಗಳು ನಿಲ್ಸಾಕಿಂಬಿಲ್ಲ, ಆ ಥರದ ಒಂದು ಜನ ಬರ್ತಾರೆ. ಈ ವರ್ಷಕ್ಕೊಂದ್ಸರಿ ಜಾತ್ರೆ ಆಗ್ತೈತ್ರಿ. ಅದೆಂಥ ವೈಭವ ಅಂತ ಹೇಳಿದೆ ಅಂದ್ರೆ ನೋಡೋಕ್ಕಾಗಲ್ಲ, ಅಷ್ಟೊಂದು ರಾಜ್ಯದ ಮೂಲೆ ಮೂಲೆಯಿಂದ ಜನ ಬರ್ತಾರೆ ಇಲ್ಲಿ. ಇಲ್ಲಿ ನೋಡಿ, ಉರುಳು ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಭಕ್ತರು ಬೇಡ್ಕೊಂಡಿರ್ತಾರಲ್ಲ, ಆ ಹರಕೆಯನ್ನು ತೀರಿಸ್ತಾರೆ. ನೋಡಿ, ಇಲ್ಲೆಲ್ಲ ಮಂಡಕ್ಕಿ, ಹಣ್ಣು, ಕಾಯಿ, ಎಣ್ಣೆ ಈ ಥರ ಎಲ್ಲ ಇಟ್ಟಿದ್ದಾರೆ ಮಾರಲಿಕ್ಕೆ. ನೋಡಿ, ದೇವಸ್ಥಾನದ ಒಂದು ಬಾಗಿಲಿಗೆ ಬಂದ್ವಿ ನಾವು ಇವಾಗ. ನೋಡಿ, ಎಷ್ಟು ರಶ್ ಇದೆ ನೋಡಿ. ಇನ್ನೂ ಇದು ಬೆಳಗ್ಗೆನೇ ಎಷ್ಟಿದೆ, ಇನ್ನು ಬರ್ತಾ ಬರ್ತಾ ಟೈಮ್ ಆದಂಗೆಲ್ಲ ತುಂಬ ಗದ್ದಲ ಜಾಸ್ತಿ ಆಗತ್ತೆ ರೀ. ಒಳಗಂಕರ್ ಕಾಲಿಡಕ್ಕೆ ಹಿಂಬರಲ್ಲ. ತೋರಿಸ್ತೀನಿ ಫ್ರೆಂಡ್ಸ್ ಅದನ್ನು ಕೂಡ ಇವತ್ತು. ಹಾಗೆ ಇಲ್ಲಿ ಎಲ್ಲಿ ನೋಡಿದ್ರು ಗೆಜ್ಜೆ ಸಪ್ಪಳ ಕೇಳ್ತಾ ಇದೆ. ಯಾಕಂದರೆ ಕುದುರೆ ಕಾರು ಗೆಜ್ಜೆಗಳನ್ನು ಕಟ್ಟಿರ್ತಾರೆ ಕಾಲಿಗೆ, ಅದೇ ನೋ ತುಂಬ ಚಂದ ನೋಡಲಿಕ್ಕೆ. ಇಲ್ಲೆಲ್ಲ ಕುದುರೆ ಕಾರು ಎಷ್ಟು ಚೆನ್ನಾಗಿ ಕುಣಿತಾರೆ ಅಂತ ಹೇಳಿ ಚಾಟಿ ಏಟನ್ನು ತಗೊಂಡು ಕುಣಿತಾರೆ. ಆ ಚಾಟಿ ಏಟು ಅವ್ರಿಗೆ ಏನು ನೋವಾಗಂಗಿಲ್ಲ. ಇಲ್ಲಿ ಅದೇ ಥರ ಇದ್ದಾರೆ.
ಯಾಕಂದ್ರೆ ದೇವರ ಒಂದು ಮಹಿಮೆ ಇರ್ತೈತಿ, ಹಾಗಾಗಿ ಅವರ ಒಂದು ಸೇವೆಯನ್ನು ಅವರು ಮಾಡ್ತಾ ಇರ್ತಾರೆ. ನೋಡಿ, ಇದು ಒಳಗಡೆ ದೇವಸ್ಥಾನದ ಆವರಣದ ಒಳಗಡೆ ದೇವಸ್ಥಾನ ಒಳಗೆ ನೋಡಿ ಎಷ್ಟೊಂದು ಜನ ಇದೆ. ಇವಾಗ ಬೆಳಗ್ಗೆ ಬೆಳಗ್ಗೆನೇ ಎಷ್ಟೊಂದು ಜನ ಇದೆ, ನೋಡ್ತಾ ಇದ್ದೀರಲ್ಲ ನೀವು. ನಾವು ಪ್ರತಿ ತಿಂಗಳು ಈ ದೇವಸ್ಥಾನಕ್ಕೆ ಬರ್ತೀವಿ, ಹುಣ್ಣಿಮೆ ದಿನ ಬರ್ತೀವಿ. ಹುಣ್ಣಿಮೆ ದಿನ ಅಂಕರ ಪೂರ್ತಿ ರಶ್ ಆಗುತ್ತೆ. ಹುಣ್ಣಿಮೆ ನಾಳೆ ಇರೋದ್ರಿಂದ ನಾವು ಇವತ್ತೇ ಬಂದಿದ್ದೇವೆ, ಯಾಕಂದ್ರೆ ತುಂಬ ರಶ್ ಆಗ್ತೈತೆ ಅಂತ ಹೇಳಿ. ಹುಣ್ಣಿಮೆ ದಿನ ಹುಣ್ಣಿಮೆ ದಿನ ಅಂತೂ ಇಲ್ಲಿ ಜನ ಮಿಸ್ಸಾಕೆ ಹಿಂದಿರೋದಲ್ಲ. ನೋಡಿ, ಇಲ್ಲಿ ಮೇಲೆಲ್ಲ ಪಾಳೆ ಕಚ್ಚಿದ್ದಾರೆ ಒಳಗೆ ಗರ್ಭಗುಡಿಗೆ ಹೋಗ್ಲಿಕ್ಕೆ. ಇಲ್ಲೆಲ್ಲ ಕಾಯ್ಕೋಲನ್ನು ಹಚ್ತಾರೆ. ನೋಡ್ತಾ ಇದ್ದೀರಲ್ಲ ನೀವು ಎಷ್ಟೊಂದು ರಶ್ ಇದೆ ಅಂತ ಹೇಳಿ. ನಮ್ಮ ಯಜಮಾನರು ಕೂಡ ದೇವರನ್ನ ಹೊತ್ತಿದ್ದಾರೆ. mylaralingeshwara ದೇವರಂದ್ರೆ ಕುದುರೆಕಾರಾಗಿದ್ದಾರೆ, ಅವರು ಕೂಡ ಈ ಒಂದು ಸೇವೆಯನ್ನು ಮಾಡ್ತಾರೆ. ಇವಾಗ ನೋಡ್ರಿ, ಕಾಯ್ಕೋಲು ಹಚ್ತೇವಂತಲ್ಲ, ಈ ಥರ ಸುತ್ತೀವಿ. ನಮ್ಮ ಮನೇಲಿ ಇರ್ತಕ್ಕಂಥ ಕಾಯ್ಕೋಲಿದು. ಇದನ್ನು ಈ ಥರ ಬಟ್ಟೆ ಹಚ್ಚಿ ಸುತ್ತಬಿಟ್ಟು ಇದಕ್ಕೆ ಎಣ್ಣೆಯನ್ನು ಉಣಿಸ್ತಾರೆ. ಎಣ್ಣೆ ಉಣಿಸಿ ಇದನ್ನು ಇದನ್ನು ಹಚ್ತಾರೆ, ಕಾಯ್ಕೋಲು ಹಚ್ತಾರೆ. ಅಂದ್ರೆ ಅಲ್ಲಿ ಎಲ್ಲರೂ ಹಚ್ಚಿರ್ತಾರಲ್ಲ ಅದನ್ನೇ ಕೂಡ ಇಲ್ಲಿ ಹಚ್ಕೊತಾರೆ. ಅಂದರೆ ಬೆಂಕಿಯಿಂದ ಹಚ್ಕೊತಾರೆ. ಇದನ್ನು ಉರ್ಸಿದ್ರು ಕೂಡ ಇದು ಒಂದು ಸೇವೆ ರೀ. ಇದು ಪ್ರತಿಯೊಬ್ಬರು ಈ ಒಂದು mylaralingeshwara ಭಕ್ತರಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಈ ಸೇವೆನ ಮಾಡ್ತಾರೆ. ನೋಡ್ರಿ, ಇಲ್ಲಿ ಕುದುರೆಕಾರರು ಎಷ್ಟು ಚೆನ್ನಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇವರೇ ನೋಡಿ ನಮ್ಮ ಮನೆಯವರು, ಇವರು ಕೂಡ ಪಾತ್ರೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ ನೋಡಿ ಇಲ್ಲಿ ಮ ಒಂದು ಮಾಲ್ತೇಶನ ಒಂದು ಪಾದರಕ್ಷೆಗಳನ್ನ ಯಾವ ರೀತಿಯಾಗಿ ಪೂಜೆ ಮಾಡ್ತಾರೆ. ವರ್ಷಕ್ಕೊಂದು ಜೊತೆ ಇಲ್ಲಿ ಪಾದರಕ್ಷೆಗಳು ಹೋಗ್ ಇದಾಗ್ತಾವ್ರಿ, ಸವಿತಾವು. ಅದು ನೋಡಿ ಎಂಥ ಇದು ಅಂತೀರಿ, ವರ್ಷಕ್ಕೊಂದು ಸರಿ ಹೇಗೆ ಅಲ್ಲೇ ಇದ್ದದ್ದು ಹೇ ಯಾವ ಥರ ಹರಿತಾವಂದ್ರೆ ರಾತ್ರಿ ಇಡೀ ರಾತ್ರಿ ಎಲ್ಲ ದೇವರು ಆ ಒಂದು ಪಾದರಕ್ಷೆನ ಹಾಕ್ಕೊಂಡು ಅಡ್ಡಾಡ್ತಾರೆ ಅಂತ ಹೇಳ್ತಾರೆ. ಹಾಗೆ ನೋಡಿ ಇಲ್ಲಿ ದೋಣಿಯನ್ನು ತುಂಬಿಸ್ತಾರೆ. ಇದೇ ರೀತಿಯಾಗಿ ದೋಣಿಗಳನ್ನು ನಾವು ಮನೆಯಲ್ಲಿ ಬುತ್ತಿ, ರೊಟ್ಟಿ, ಪಲ್ಯ ಈ ಥರ ಎಲ್ಲ ಮಾಡ್ಕೊಂಡು ಹೋಗಿರ್ತೇವೆ ಮಡಿ ಉಡಿಯಿಂದ. ಅದನ್ನು ಕೂಡ ನಾವು ಈ ದೋಣಿಗೆ ನೀಡ್ತೀವಿ. ಇಲ್ಲಿ ನೋಡಿ ದೋಣಿಯನ್ನು ತುಂಬಿಸ್ತಾ ಇದ್ದಾರೆ.
ತುಂಬ ಚಂದ ರೀ ಇದನ್ನು ನೋಡಲಿಕ್ಕೆ ಒಂದು ದೇವಸ್ಥಾನದಲ್ಲಿ. ನೋಡಿ, ಎಲ್ಲರೂ ಅವರವರ ಜಾತ್ರೆಯಲ್ಲಿ ಹೇಗೆ ಪಾಲ್ಗೊಂಡಿದ್ದಾರೆ. ಹಾಗೆ ಇಲ್ಲಿ ವರ್ಷಕ್ಕೊಂದ್ಸಲ ಕಾರ್ಣಿಕವನ್ನು ನುಡಿತಾರಲ್ಲ, ಆ ಅಜ್ಜನ ಒಂದು ಸನ್ನಿಧಿ ಇದು. ಇವರೇ ಕಾರ್ಣಿಕನ ನುಡಿಯೋದು. ನೋಡಿ, ಇಲ್ಲಿ ಎಷ್ಟು ಎಷ್ಟು ಚಂದ ಗೌರಪ್ಪಜ್ಜವರು ಕುಣಿತಾ ಇದ್ದಾರೆ. ಚಾಟಿ ಏಟು ಒಬ್ರಿಗೊಬ್ಬರು ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಮನೆಯವರು, ನಾನು, ನಮ್ಮ ಭರತ ಕೂಡ ಇದ್ದೇವೆ. ಇವಾಗ ದೇವಸ್ಥಾನವನ್ನು ಮುಗಿಸ್ಕೊಂಡು, ಎಲ್ಲ ಒಂದು ಸೇವೆಯನ್ನು ಮುಗಿಸ್ಕೊಂಡು ವಾಪಸ್ಸು ಮತ್ತೆ ಮೈಲಾರಕ್ಕೆ ಹೋಗ್ತಾ ಇದ್ದೀವಿ. ದೇವರಗುಡ್ಡದ ಒಂದು ಮಾಲತೇಶ ದೇವಸ್ಥಾನವನ್ನು ಸೇವೆನ ಮಾಡಿಕೊಂಡು ಮುಂದೆ ಮತ್ತೆ ಮೈಲಾರ ದೇವಸ್ಥಾನಕ್ಕೆ ಹೋಗ್ತೀವಿ. ನೋಡಿ, ಇವಾಗ ಒಂದು ಒಂದು ತಾಸಾತು, ಅಲ್ಲಿ ಇಷ್ಟೊಂದು ಮತ್ತೆ ರಶ್ ಆಯಿತು. ಈಗ ಮತ್ತೆ ಅಲ್ಲಿದ್ದೇ ಒಂದು ದೇವಸ್ಥಾನವನ್ನು ಕೂಡ ನಿಮಗೆ ತೋರಿಸ್ತೇವೆ ನಾವು. ಹಾಗೆ ಒಂದು ಮಕ್ಕಳ ಆಟಿಕೆ ಸಾಮಾನು, ಬಳೆಗಳು, ಅರಿಶಿಣ, ಕುಂಕುಮ ಎಲ್ಲವನ್ನು ಇಟ್ಟಿರ್ತಾರೆ. ಪ್ರತಿ ತಿಂಗಳು ಅರಿಶಿಣ, ಕುಂಕುಮ ಹಾಗೆ ಎಲ್ಲವನ್ನು ಒಯ್ತಾರೆ ಮನೆಗೆ. ಇಲ್ಲಿ ನೋಡಿ ಸಿಬಾರ, ಇದು ಒಂದು ದೇವರಗುಡ್ಡದ ಮಾಲತೇಶ ದೇವಸ್ಥಾನದ ಒಂದು ಸಿಬಾರ. ಇವಾಗ ನೋಡ್ರಿ, ಎಲ್ಲ ಒಂದು ಸೇವೆನ ಮಾಡಿಕೊಂಡು ವಾಪಸ್ಸು ಮತ್ತೆ ಮೈಲಾರಕ್ಕೆ ಹೊಂಟಿದ್ದೇವೆ. ಎರಡು ದೇವಸ್ಥಾನವನ್ನು ನಾವು ಇವತ್ತು ನೋಡ್ಕೊಂಬರಕ್ಕೆ ಹೊಂಟಿದ್ದೇವೆ. ಇವಾಗ ನೋಡ್ರಿ, ಹೊಂಟಿದ್ದೇವೆ ನಾವು ಬೈಕ್ ಮೇಲೆ. ಈಗ ಮೈಲಾರಕ್ಕೆ ಬಂದ್ವಿ ನಾವು. ಇದು ದ್ವಾರ ಬಾಗಿಲ, ಮೈಲಾರದ ಒಂದು ದ್ವಾರ ಬಾಗಿಲ, mylaralingeshwara ದೇವಸ್ಥಾನ. ನೋಡಿ, ಎಷ್ಟೊಂದು ಇದನ್ನು ಹಚ್ಚಿದ್ದಾರೆ. ಮಕ್ಕಳ ಆಟಿಕೆ ಸಾಮಾನುಗಳು ಎಲ್ಲವನ್ನು ಸಿಗುತ್ತೆ. ಚೀಲಗಳು, ಹಾಗೆ ಬಳೆಗಳು, ಅರಿಶಿಣ, ಕುಂಕುಮ, ಫೋಟೋಸು, ಈ ಥರ ಎಲ್ಲ ವಸ್ತುಗಳು ಇಲ್ಲಿ ಸಿಗ್ತವೆ. ತುಂಬ ಚಂದ. ಪ್ರತಿ ದಿನವೂ ಇದೇ ರೀತಿಯಾಗಿ ಇರುತ್ತೆ ಇಲ್ಲಿ. ಅದರೊಳಗೆ ಸಂಡೇ ಬಂದ್ರಂತೂ ತುಂಬ ರಶ್ ಆಗುತ್ತೆ. ಮೂಲೆ ಮೂಲೆಯಿಂದ ಜನ ಬ ಜನ ಭಕ್ತರು ಇಲ್ಲಿ ಒಂದು ದೇವರ ಸನ್ನಿಧಿಗೆ ಬಂದು ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾರೆ. ನೋಡಿ, ಇವಾಗ ಕೂಡ ಇಲ್ಲಿ ಮೈಲಾರದಲ್ಲಿ ಕೂಡ ಎಷ್ಟೊಂದು ರಶ್ ಇದೆ. ಇದು ಕೂಡ ದೇವಸ್ಥಾನ ತುಂಬ ದೊಡ್ಡದಿದೆ ಇದು. ವರ್ಷಕ್ಕೊಂದ್ಸರಿ ಭರತ್ ಹುಣ್ಣಿಮೆ ದಿನ ಇದು ಜಾತ್ರೆ ಆಗುತ್ತೆ. ರಾಜ್ಯದ ಮೂಲೆ ಮೂಲೆಯಿಂದ ಜನರು ಬರ್ತಾರೆ ಇಲ್ಲಿ. ಹಾಗೇನೆ ವರ್ಷಕ್ಕೊಂದ್ಸರಿ ಕಾರ್ಣಿಕವನ್ನು ನುಡಿತಾನೆ ಅಜ್ಜ ಇಲ್ಲಿ, ಭವಿಷ್ಯವಾಣಿಯನ್ನು ನುಡಿತಾನೆ. ಅಂದರೆ ಬೆಳೆ, ರಾಜಕಾರಣಿಗಳ ಸಂಬಂಧಪಟ್ಟಂತು, ರೈತರಿಗೆ, ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲವನ್ನು ಸೇರಿಕೊಂಡು ಒಂದೇ ಒಂದು ಭವಿಷ್ಯವಾಣಿಯನ್ನು ನುಡಿತಾನೆ. ಅದು ಒಳ್ಳೆ ಆ ಭವಿಷ್ಯವಾಣಿಯನ್ನು ಕೇಳಲಿಕ್ಕೆ ಒಂದು ಕೋಟಿಗಟ್ಟಲೆ ಜನ ಇಲ್ಲಿ, ಏಳು ಕೋಟಿ ಜನ ಸಹ ಬಂದಿರ್ತಾರೆ. ಇವಾಗ ನೋಡ್ರಿ, ಅರಿಶಿಣ ಕುಂಕುಮ ಯಾವ ರೀತಿಯಾಗಿ ಹಚ್ಚಿದ್ದಾರೆ. ಹಾಗೆ ನಾವು ಇಲ್ಲಿ ಕೂಡ ಒಂದು ಹಣಕಾಯನ್ನು ತಗೊಳ್ತೀವಿ ಇವಾಗ. ಪ್ರತಿ ತಿಂಗಳು ಇಲ್ಲಿಗೆ ಕೂಡ ಬರ್ತೇವೆ. ನೋಡಿ, ಎಷ್ಟೊಂದು ಗದ್ದಲ ಇದೆ. ಇವಾಗ ಇಲ್ಲಿ ನಾವು ಹಣ್ಣು ಕಾಯನ್ನು ತಗೊಳ್ತಾ ಇದ್ದೀವಿ.
ಅಳುಕೋಟೆ ಅಳುಕೋಟೆ ಅಳುಕೋಟ್ಯೋ ಚಾಂಗ್ಮಲೋ ಚಾಂಗ್ಮಲೋ.
ಇವಾಗ ನೋಡ್ರಿ, ನಾವು ದೇವಸ್ಥಾನದ ಒಳಗಡೆ ಬಂದ್ವಿ. ಇಲ್ಲಿ ಕೂಡ ನೋಡ್ರಿ ಎಷ್ಟೊಂದು ರಶ್ ಇದೆ ಅಂತ ಹೇಳಿ. ಇಲ್ಲಿ ಸೇಮ್ ಅಲ್ಲಿ ಯಾವ ಥರ ಚಾಕ್ರಿಯನ್ನು ಮಾಡ್ತಾರೆ ಅದೇ ರೀತಿಯಾಗಿ ಇಲ್ಲಿ ಚಾಕ್ರಿಯನ್ನು ಮಾಡ್ತಾರೆ. ಕೆಲವು ಜನ ಇಲ್ಲಿ ಬರ್ತಾರೆ, ಕೆಲವು ಜನ ಅಲ್ಲಿ ಹೋಗ್ತಾರೆ, ಕೆಲವು ಜನ ಎರಡೂ ಕಡೆನೂ ಹೋಗಿ ಬರ್ತಾರೆ. ಮತ್ತು ಎರಡೂ ಒಂದೇ ಆದರೆ ಅಣ್ಣ ತಮ್ಮರ ದೇವಸ್ಥಾನ ಅಂತ ಹೇಳ್ತಾರೆ. ನೋಡಿ, ಇದೇ ದೇವಸ್ಥಾನ ತುಂಬ ದೊಡ್ಡದಿದೆ ಇದು. ಇದನ್ನೇ ಕೂಡ ನಾನು ಇವತ್ತು ಲೈವಲ್ಲಿ ಮಾಡಿದ್ದೇನೆ, ತೋರಿಸಿದ್ದೆ ನಿಮಗೆ ಯಾವ ರೀತಿ ದೇವಸ್ಥಾನ ಇದೆ ಅಂತ ಹೇಳಿ. ದಯವಿಟ್ಟು ನೋಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಾಗೆ ಯಾರು ಇನ್ನೂವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕೂಡ ಸೇಮ್ ಚಾಕ್ರಿಯನ್ನು ಮಾಡ್ತಾರೆ, ಕಾಯ್ಕೋಲು ಹಚ್ತಾರೆ, ಹಣ್ಕಾಯನ್ನು ಮಾಡಿಸ್ತಾರೆ, ಕುದುರೆ ಕಾರು ಚಾಕ್ರಿಯನ್ನು ಮಾಡ್ತಾರೆ, ದೋಣಿಗಳನ್ನು ಇಟ್ಟಿರ್ತಾರೆ, ದೋಣಿಗಳಿಗೆ ನೋಡೋದು ಮಾಮೂಲಾಗಿ ಇಲ್ಲಿ ಕೂಡ ಅದೇ ರೀತಿಯಾಗಿ ವ್ಯವಸ್ಥೆ ಇರ್ತೈತಿ. ಹಾಗೆ ಅನ್ನ ಪ್ರಸಾದನೂ ಕೂಡ ಇರ್ತೈತ್ರಿ ಇಲ್ಲಿ. ಪ್ರತಿ ಗುರುವಾರ ಮತ್ತು ರವಿವಾರ ಹುಣ್ಣಿಮೆ ದಿನ ಅನ್ನ ಪ್ರಸಾದ ಇರ್ತೈತಿ. ನೋಡ್ರಿ, ಇವಾಗ ನಾವು ಇಲ್ಲಿ ಕುತ್ಕೊಂಡಿದ್ದೀವಿ ದೇವಸ್ಥಾನದಲ್ಲಿ. ನಮ್ಮ ಮನೆಯವರು ಕಾಯ್ಕೋಲನ್ನು ಸುತ್ತಾ ಇದ್ದಾರೆ. ಎಲ್ಲಿ ನೋಡಿದರೂ ಭಕ್ತರ ಒಂದು ಜನಸಮೂಹ, ಎಲ್ಲರ ಕೂತ್ಕೊಳ್ಳಿ, ಎಲ್ಲರ ನಿಂತ್ಕೊಳ್ಳಿ. ನೋಡ್ರಿ, ಎಲ್ಲಿ ಬೇಕಲ್ಲಿ ಜನಗಳು ಕೂತ್ಕೊಂಡಿದ್ದಾರೆ.
ಹಾ,
ಇದು ಊಟದ ಒಂದು ಹಾಲು.
ಭಾರಿ ರಶ್ ಐತಿ.
ನಾವು ಕೂಡ ಈಗ ಅನ್ನ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಇದು ನಾವು ಹಚ್ಚಿರೋದು ಸರದಿ ಪ್ರಕಾರ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ಒಳಗಡೆ ಊಟ ಮಾಡ್ತಿದ್ದಾರೆ ನೋಡಿ, ತೋರಿಸ್ತಾ ಇದ್ದೀನಿ. ನಾವು ಕೂಡ ಇವಾಗ ಅನ್ನಪ್ರಸಾದವನ್ನು ಮಾಡ್ತೀವಿ. ಹಾಗೆಯೇ ಇಲ್ಲಿ ಪ್ರತಿ ಗುರುವಾರ, ಶುಕ್ರವಾರ, ಇದು ರವಿವಾರ, ಹುಣ್ಣಿಮೆ ದಿನ ಪಾಯಸ, ಗೋಧಿ ಹುಗ್ಗಿ ಮಾಡಿರ್ತಾರೆ, ಹೋಳಿಗೆಯನ್ನು ಮಾಡಿರ್ತಾರೆ. ಅವ್ರ ಭಕ್ತರು ಏನೇನು ಕೊಡ್ಸಿರ್ತಾರೆ ಅದನ್ನು ಮಾಡಿರ್ತಾರೆ. ನೋಡಿರಿ, ಗೋಧಿ ಪಾಯಸ ಮಾಡಿದ್ದಾರೆ, ಬದನೆಕಾಯಿ ಪಲ್ಯ, ಅನ್ನ, ಸಾಂಬಾರು ಈ ಥರ ಎಲ್ಲ ಮಾಡಿರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ದೇವಸ್ಥಾನದ ಒಂದು ಮಹಿಮೆಯನ್ನು. ಓಕೆ, ಇನ್ನೂವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋನ ವೀಕ್ಷಿಸಿದ ವೀಕ್ಷಿಸಿದಂಥ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.